Hi friends, good evening ಎಲ್ರಿಗೂ. ಸೊ ನಾನಿವತ್ತು ಏಳುವರೆ ಹೊತ್ತಿಗೆ ಡಿಮಾರ್ಟಿಗೆ ಹೊರಟ್ವಿ. ನಾವು ಹೊರಡುವಾಗ ಮಳೆ ತುಂಬ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೇವೆ, ಹೋಗುವ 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 ಅಂತ. ಹಾಗೆ ಹೇಳಿ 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 ನೆಕ್ಸ್ಟ್ ಏಳುವರೆಗೆ ನಾವು ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಡುವಾಗ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಅದಕ್ಕೋಸ್ಕರ ಹೊರಟ್ವಿ. ನಾವು ಟೂ ವೀಲರಲ್ಲಿ ಹೋಗುವಂಥದ್ದು. ನಾನು ಡಿ ಮಾರ್ಟಿಗೆ ಹೋಗುವಾಗ ನಾನು ಏನು ಅನ್ಕೊಂಡಿದ್ದೆ ಅಂತ ಹೇಳಿದ್ರೆ, ಒಂದು ಮಗುವಿಗೆ ಈ ರೀತಿ ಒಂದು ಈ ಥರ ಚಿಕ್ಕದಿಷ್ಟು ಚಿಕ್ಕ ಇರುತ್ತೆ ಒಂದು ಕಾರ್ ಟೈಪ್ ಕಾರ್ ಉಂಟಲ್ಲ, ಅದು ನಾನು ಇದಕ್ಕಿಂತ ಮೊದಲು ಒಂದ್ಸಲ ಡಿ ಮಾರ್ಟಿಗೆ ಹೋದಾಗ ನಾನು ಅಲ್ಲಿ ನೋಡಿ ಬಂದಿದ್ದೆ. ತೌಸಂಡ್ ತ್ರೀ ಹಂಡ್ರೆಡ್ ಇತ್ತು ಅದಕ್ಕೆ. ಅದಕ್ಕೋಸ್ಕರ ನಾನು ಅದೊಂದು ತಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೆ, ಮಗುವಿಗೆ ಒಂದು ಇರಲಿ ಅಂತೇಳಿ ಮನೆಯೊಳಗೆ ಆಟ ಆಡಲಿಕ್ಕೆ ಅಂತ. ಹಾಗೆ ನಾನು ಡಿಸೈಡ್ ಮಾಡಿ ಹೋಗಿದ್ದೆ. ಸೊ ಒಂದು ಅದು ಕಾರ್ ತಗೊಳ್ಳುವ, ಮತ್ತೊಂದು ಎರಡು ಈ ಥರದ್ದು ಏನಾದರೂ ಟಾಪ್ ಸಿಗ್ತಲ್ಲ, ಎಂತ ಹೇಳ್ತಾರೆ, ಕುರ್ತೀಸ್, ಕುರ್ತಿ ನನಗೆ ಎರಡು ಕುರ್ತೀಸ್ ಮತ್ತೆ ಒಂದು ಕಾರ್ ಅಷ್ಟೇ ತಗೊಳ್ಳುವ ಅಂತ ಡಿಸೈಡ್ ಮಾಡಿ ಹೋದದ್ದು. ಬರೀ ಮೂರೇ ಐಟಮ್ ತಗೊಳ್ಳುವ ಅಂತ ಹೇಳಿ ಡಿಸೈಡ್ ಮಾಡಿ ಹೋಗಿದ್ದೆ. ಬಟ್ ಡಿ ಮಾರ್ಟಿಗೆ ಹೋದಾಗ ನಾವೇನೆಲ್ಲ ತಂದಿದ್ದೇವೆ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಡಿ ಮಾರ್ಟಲ್ಲಿ ನೋಡುವಾಗ ನೋಡಿ, ಇಲ್ಲಿ ಬಾಟಲ್ ತಂದಿದ್ದೇನೆ. ಇದರಲ್ಲಿ ಆರು ಬಾಟಲ್ ಇದೆ ನೋಡಿ. ಈ ಥರ ಏನು ಹೇಳ್ತಾರೆ, ಡಬ್ಬ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಡಬ್ಬಗಳು. ಇದು ಪ್ಲಾಸ್ಟಿಕ್. ಇದು ಆರು ಡಬ್ಬ ಇದೆ. ಇದಕ್ಕೆ ಎಂಬತ್ತೊಂಬತ್ತು ರೂಪಾಯಿ. ಎಂಬತ್ತೊಂಬತ್ತು ರೂಪಾಯಿಗೆ ಆರು ಡಬ್ಬ ಸಿಗ್ತಿದೆ. ಕಾಣಿಸ್ತಿದೆಯಾ? ಈ ರೀತಿ ಆರು ಡಬ್ಬ, ಚಿಕ್ಕದು ಚಿಕ್ಕದು ಇಷ್ಟು ಈ ಥರ ನೋಡಿ, ಈ ರೀತಿ. ಇದು ಏನಂದ್ರೆ ಇಲ್ಲಿ ಅಡುಗೆ ಮನೆಯಲ್ಲಿ ತುಂಬ ಬಳಕೆ ಆಗ್ತದೆ ಅಲ್ವಾ. ಅಡುಗೆ ಮನೆಯಲ್ಲಿ ಏನಾದರೂ ಈ ಥರ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಆ ರೀತಿ ಚಿಕ್ಕ ಚಿಕ್ಕ ಸಾ ಎಂತ ಹಾಕಿಡ್ಲಿಕ್ಕೋಸ್ಕರ ಇದರಲ್ಲಿ ಗೊತ್ತಾಯ್ತಾ. ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ. ಅದು ಕುಪ್ಪಿದು ಬಾಟಲ್ ನಾನು ತಗೊಳ್ಳಿಲ್ಲ, ಸೊ ನಾನು ಪ್ಲಾಸ್ಟಿಕ್ ಬಾಟಲ್ ತಗೊಂಡಿದ್ದೇನೆ ಆರು. ಓಕೆ, ನೆಕ್ಸ್ಟ್ ನಾನು ಈ ಥರದ ಎರಡು ಬಾಟಲ್ ತಗೊಂಡಿದ್ದೇನೆ, ಪ್ಲಾಸ್ಟಿಕ್ ಡಬ್ಬಗಳನ್ನು ತಗೊಂಡಿದ್ದೇನೆ. ಇಲ್ಲಿ ಎರಡು ತಗೊಂಡಿದ್ದೇನೆ. ನನಗೆ ಇಷ್ಟ ಆಯ್ತು ಇದು ಕಲರ್, ಅದಕ್ಕೋಸ್ಕರ ನಾನು ತಗೊಂಡೆ. ಮೂರು ತಗೊಂಡಿದ್ದೇನೆ, ಇನ್ನೊಂದು ತಗೊಂಡಿದ್ದೇನೆ ನೋಡಿ, ಯೆಲ್ಲೋ ಕಲರ್. ಎಲ್ಲೋ ಅಂತಲ್ಲ, ಒಂಥರ ಲೈಟ್ ಗ್ರೀನ್ ಅನಿಸುತ್ತಲ್ಲ, light green, pink, green, green sky blue type, sky blue ಅಲ್ಲ ಗ್ರೀನ್. ಓಕೆ, ಈ ರೀತಿ ಮೂರು ಡಬ್ಬ ತಗೊಂಡಿದ್ದೇನೆ. ಇದು ಸಹ ಸೇಮ್, ನಾನು ಅದೇ ಎಲ್ಲ ಸಾಮಗ್ರಿಗಳನ್ನೆಲ್ಲ ಹಾಕಿಡ್ಲಿಕ್ಕೋಸ್ಕರ ತಗೊಂಡಿರುವಂಥದ್ದು. ಎಲ್ಲ ಅಲ್ಲೆಲ್ಲ ಈಗ ಸಕ್ಕರೆ ಅದಿದ್ದೆಲ್ಲ ಪ್ಲಾಸ್ಟಿಕಲ್ಲಿ ಕಟ್ಟಿಟ್ರೆ ಇದು ಇರುವೆ ಬರ್ತದಲ್ಲ, ಇರುವೆ ಎಲ್ಲ, ಅದಕ್ಕೋಸ್ಕರ ನಾನು ಇದು ಡಬ್ಬಗಳನ್ನು ತಗೊಂಡಿದ್ದೇನೆ. ಮೂರು ಡಬ್ಬ ಅದು ಮತ್ತೆ ಆರು ಡಬ್ಬ ತಗೊಂಡಿದ್ದೇನೆ.
ಓಕೆ, ಇಲ್ಲಿ ನೋಡಿ, ಬಿಕಾಜಿಂತೇದಿ ಚೌಪತಿ ಬೇಲ್ಪುರಿ. ಓಕೆ, ಇದು ಹೇಗೆ ಅಂತ ಹೇಳಿದ್ರೆ buy one get one free ಆ ರೀತಿ ಇತ್ತು. ಇದಕ್ಕೆ ಎಷ್ಟು ರೂಪಾಯಿ? ನಲವತ್ತೊಂಬತ್ತು ರೂಪಾಯಿ. ಒಂದು ತಗೊಂಡ್ರೆ ಎರಡು ಫ್ರೀ ಅಷ್ಟೇ. ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಅದಕ್ಕೋಸ್ಕರ ನಾನು ಒಂದೇ ತಗೊಂಡಿದ್ದೇನೆ, ಇದನ್ನು ಒಂದೇ ಒಂದು ತಗೊಂಡಿದ್ದೇನೆ. ಬೇಡ ಜಾಸ್ತಿ ಎರಡು ಬೇಡ ಅಂತೇಳಿ ಒಂದೇ ಸಾಕು ಅಂತ. ಇದು ಆಫ್ ರೇಟೇ ಸಿಗುತ್ತೆ. ಓಕೆ, ನೆಕ್ಸ್ಟ್ ಮ್ಯಾಗಿ ತಗೊಂಡೆ. ಮ್ಯಾಗಿ ಜಾಸ್ತಿ ಯೂಸ್ ಮಾಡುದಿಲ್ಲ ನಾವು, ಕಡಿಮೆ. ಅಂದರೆ ಮಗುವಿಗೆಲ್ಲ ಹಸ್ಬೆಂಡ್ ಕೊಡಬೇಡ ಅಂತ ಹೇಳಿದ್ದಾರೆ ನನಗೆ. ಮ್ಯಾಗಿ ಹಸ್ಬೆಂಡ್ ಮಗುವಿಗೆಲ್ಲ ಕೊಡಬೇಡ ಅಂತ ಹೇಳಿದ್ದಾರೆ ಜಾಸ್ತಿ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮಾಡುದು, ಸ್ವಲ್ಪ ಕೊಡ್ತೇನೆ ಅಷ್ಟೇ. ಮಗು ಮ್ಯಾಗಿ ಎಲ್ಲ ತುಂಬಾ ತಿಂತಾನೆ, ಆದರೆ ಚಿಕ್ಕ ಮಕ್ಕಳಿಗೆ ಕೊಡಬಾರ್ದು ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ತಗೊಂಡಿದ್ದೇನೆ. ಒಂದೇ ಬ ಇದು ತಗೊಂಡಿದ್ದೇನೆ, ಒಂದೇ ಎಂತ ಹೇಳ್ತಾರೆ, ಒಂದೇ ಪ್ಯಾಕೆಟ್. ನೆಕ್ಸ್ಟ್ ಟಿಶ್ಯೂ ತಗೊಂಡಿದ್ದೇನೆ. ಟಿಶ್ಯೂ ಇದು ನನ್ನ ಹಸ್ಬೆಂಡ್ ತಗೊಂಡಿರುವಂಥದ್ದು. ನಮಗೆ ಮನೆಗೆ ಯಾರಾದರೂ ನೆಂಟರೆಲ್ಲ ಬಂದಾಗ ಈ ಥರ ನಾವು ಬಟ್ಟೆ ಎಲ್ಲ ಕೊಡೋ ಬದಲಿಗೆ ಏನಾದರೂ ತಿನ್ನಲಿಕ್ಕೆ ಕೊಡ್ತೇವೆ, ಈ ಥರ ಸಾಂಬಾರು ಅಥವಾ ಏನಾದರೂ. ಹಾಗೆ ಅವರು ಊಟ ಎಲ್ಲ ಮಾಡಿದಾಗ ಎಲ್ಲ ಚೆಲ್ಲಿರುತ್ತೆ ನೋಡಿ, ಅಥವಾ ಕೈಗೆ ಏನಾದರೂ ತಾಗಿರುತ್ತೆ, ಈ ಥರ ಸ್ಪೂನಲ್ಲಿ ತಿನ್ನೋದಾದ್ರೆ ಕೈಗೆಲ್ಲ ತಾಗಿರುತ್ತಲ್ಲ, ಅವ್ರ ನೆಂಟರೆಲ್ಲ ಬಂದಾಗ ಕೊಡ್ಲಿಕ್ಕೋಸ್ಕರ ಬಳಸ್ತೇನೆ. ಮತ್ತೇನಂತ ಹೇಳಿದ್ರೆ, ನಾವು ಕಬಾಬು ಫಿಶ್ ಫ್ರೈ ಎಲ್ಲ ಮಾಡಿದಾಗ ಸೊ ಪ್ಲೇಟಿಗೆ ಹಾಕಿ ಅದು ಎಣ್ಣೆ ಎಲ್ಲ ಎಳಿಬೇಕಲ್ಲ, ಇಲ್ಲದ್ರೆ ಕಬಾಬಲ್ಲಿ ಎಣ್ಣೆ ಎಲ್ಲ ಹಾಗೇನೆ ಇರ್ತದಲ್ಲ. ಈ ತರ ಇದು ಟಿಶ್ಯೂ ಟಿಶ್ಯೂ ಇದೆಲ್ಲ ಇದನ್ನು ಹಾಕಿದ್ರೆ ಅದು ಎಣ್ಣೆ ಎಲ್ಲ ಎಳೆದು ಒಳ್ಳೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಬಳಸ್ತೇನೆ. ಮತ್ತೆ ಮಗುವಿನ ಕೈಗಂತೂ ಕೊಡ್ಲೇಬೇಡಿ, ಮಗು ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿಬಿಡ್ತಾನೆ. ಈ ತರ ಇದು ಫುಲ್ ಒಳ್ಳೆಯದು, ಎಲ್ಲೆಲ್ಲ ಆಚೆ ಈಚೆ ತೆಗೆದು ಬಿಸಾಡಿರ್ತಾನೆ, ಅದಕ್ಕೋಸ್ಕರ. ಓಕೆ, ನೆಕ್ಸ್ಟ್ ಎರಡು ಕಾಲ್ಗೇಟ್ ತಂದ್ವಿ. ಇದು ಹಸ್ಬೆಂಡಿಗೆ ಸೆನ್ಸೋಡೈನ್, ಇದು ನನಗೆ ಕ್ಲೋಸ್ ಅಪ್. ಕ್ಲೋಸ್ ಅಪ್ ಮತ್ತೆ ಸೆನ್ಸೋಡೈನ್, ಕ್ಲೋಸ್ ಅಪ್ ಮತ್ತೆ ಸೆನ್ಸೋಡೈನ್. ನೆಕ್ಸ್ಟ್ ನಾನು ಬೇರೆ ಬೇರೆ ಸ್ಟೈಲ್ ಇದು ಮೂರು ಪಾಸ್ತಾ ತಗೊಂಡಿದ್ದೇನೆ. ಬೇರೆ ಬೇರೆ ಸ್ಟೈಲ್ ಇದು ಪಾಸ್ತಾ, ಇದು ಮಿಕ್ಸ್ಚರ್ ನೋಡಿ, ಬೇರೆ ಬೇರೆ ಸ್ಟೈಲ್ ಅಂತ ಹೇಳಿದ್ರೆ ಇದು ಸ್ವಲ್ಪ ನೋಡಿ ಆ, ದೊಡ್ಡದಿದೆ ಸ್ವಲ್ಪ ಸೈಜಲ್ಲಿ ಇದು, ಆದರೆ ನೈಸ್ ಆಗಿದೆ ಅದರ ಮೇಲ್ಗಡೆ ನೋಡಿ. ಇದು ಸ್ವಲ್ಪ ಇದು ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಕಾಣಿಸ್ತಿದೆ ಅಲ್ಲ. ನೆಕ್ಸ್ಟ್ ಇದು ಅದಕ್ಕಿಂತಲೂ ಡಿಫ್ರೆಂಟ್ ಆಗಿದೆ, ನೂಡಲ್ಸ್ ಟೈಪ್. ಅದಕ್ಕೆ ನಾನು ಇದಕ್ಕೆ ಪೌಡರ್ ಏನು ಗೊತ್ತು, ಇದಕ್ಕೆ ಮ್ಯಾಗಿ ಪೌಡರೇ ಹಾಕೋದು.
ನಾನು ಮನೆಗೆ ಏನಾದರೂ ತಂದರೆ ಮ್ಯಾಗಿ ಪೌಡರ್ ಅಥವಾ ಏನಾದರೂ ಬೇರೆಲ್ಲ ಪೌಡರ್ ಸಿಗ್ತದಲ್ಲ ಇದಕ್ಕೆ ಇದಕ್ಕೆ ಪಾಸ್ತಾದೇ ಪೌಡರ್ ಸಿಗುತ್ತೆ, ಆದರೆ ಮ್ಯಾಗಿ ಪೌಡರ್ ಕೂಡ ಹಾಕ್ಬೋದು, ಏನಾಗುದಿಲ್ಲ. ಐದು ರೂಪಾಯಿಗೆ ಸಿಗುತ್ತೆ ಚಿಕ್ಕ ಪ್ಯಾಕೆಟ್. ಸ್ವಲ್ಪ ಇದನ್ನು ಬೇಯಿಸ್ಲಿಕ್ಕೆ ಇಟ್ಟು ಅದು ಅದರೊಟ್ಟಿಗೆ ಮಾಡಿದ್ರೆ ತರಕಾರಿ ಎಲ್ಲ ಹಾಕಿ ಸುಲಭ ಆಗ್ತದೆ. ಮೂರು ಪ್ಯಾಕೆಟ್ ತಗೊಂಡಿದ್ದೇನೆ. ಇದರಲ್ಲಿ ಫೋರ್ಟಿ ಫೈವ್ ರುಪೀಸ್ ಅಂತಿದೆ ನೋಡಿ, ಇದರಲ್ಲಿ ಹಂಡ್ರೆಡ್ ರುಪೀಸ್ ಅಂತಿದೆ ಪ್ಯಾಕೆಟ್ ಪಾಸ್ತಾ. ಇದರಲ್ಲಿ ಈಗ ಫೋರ್ಟಿ ಫೈವ್ ರುಪೀಸ್ ಇದೆ, ಮತ್ತೆ ಇದರಲ್ಲಿ ಹಂಡ್ರೆಡ್ ರುಪೀಸ್ ಅಂತಿದೆ. ಆದರೆ ಇದಕ್ಕೆ ಫಿಫ್ಟಿ ರುಪೀಸ್ ಅಷ್ಟೇ. ಇದು ಆಫರಿಗಿತ್ತು. ಇದು ಸಹ ಹಂಡ್ರೆಡ್, ಇದು ಫಿಫ್ಟಿ ರುಪೀಸಿಗೆ ಸಿಕ್ಕಿದೆ. ಇದು ಆಫರಿಗೆ ಹಾಕಿದ್ರು, ಹಾಗೆ ನಾನು ತಗೊಂಡಿರುವಂಥದ್ದು. ಮತ್ತೆ ನೋಡಿ, ಇದು ಮಗುವಿಗೆ ಒಂದು ಆಟ ಸಾಮಾನು ತಗೊಂಡಿದ್ದೆ ನಾನು. ಮಗುವಿಗೆ ಈಗ ಅವನಿಗೆ ಟೂ ಇಯರ್ಸ್ ಆಯ್ತು. ಎರಡು ವರ್ಷದಲ್ಲಿ ನಾನು ಆಟ ಸಾಮಾನಿಗೆ ಅಂತ ಒಂದು ಒಂದು ಸಾವಿರ ಅಷ್ಟೇ ಖರ್ಚು ಮಾಡಿರ್ಬೋದು. ಅದೇ ಒಂದು ಏನಾದರೂ ನೂರು ಇನ್ನೂರು ರೂಪಾಯಿದು ಗಾಡಿ ಅಥವಾ ಒಂದು ಐವತ್ತು ರೂಪಾಯಿದು ಏನಾದರೂ ಇದು, ಅಥವಾ ಟೂ ಹಂಡ್ರೆಡ್ ರುಪೀಸ್ದು ಕಾರು, ಆ ರೀತಿ ಒಂದು ಒಂದು ನಾಲ್ಕೈದು ಆಟ ಸಾಮಾನು ತಗೊಂಡಿದ್ದೇನೆ ಅಷ್ಟೇ, ಬೇರೆ ಜಾಸ್ತಿ ತಗೊಳ್ಳೇ ಇಲ್ಲ. ಯಾಕಂತ ಹೇಳಿದ್ರೆ ಚಿಕ್ಕ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಟ ಸಾಮಾನೆಲ್ಲ ತೆಗೆದು ತೆಗೆದು ಬಿಸಾಡ್ತಾರೆ, ಗೊತ್ತಾಯ್ತಾ? ಬಿಸಾಡಿ ಅದೆಲ್ಲ ಚಿಂದಿ ಚಿತ್ರಾನ್ನ ಆಗುತ್ತೆ, ಎಲ್ಲ ಹಾಳಾಗಿ ಹೋಗುತ್ತೆ. ಅದಕ್ಕೆ ನಾನು ಈ ಸಲ ಇದು ತಗೊಂಡಿದ್ದೇನೆ, ಈ ತರ ಜಾಯಿಂಟ್ ಮಾಡುದು, ಗೊತ್ತಾಯ್ತಾ? ಬಿಲ್ಡಿಂಗ್ ಬ್ಲಾಕ್ಸ್ ಅಂತ ಹೇಳ್ತಾರೆ. ಸೊ ಇವಾಗ ಇನ್ನು ಮೊದ್ಲೇನ್ ಕೊಡ್ತಿದ್ದೆ ನೋಡಿ, ಅದು ಆಟ ಸಾಮಾನು ಯಾವ್ದು ಸಹ ಕೊಡುದಿಲ್ಲ ನಾನು. ಯಾಕಂತ ಹೇಳಿದ್ರೆ ಗಡಿ ಗಡಿ ಹಾಕ್ಬೇಕು, ಹೆಕ್ಕಿಡ್ಬೇಕು, ಮಗು ಮತ್ತೆ ತಂದು ಹಾಕ್ತದೆ, ಹೆಕ್ಕಿಡ್ಬೇಕು, ಡಬಲ್ ಕೆಲಸ ಆಗ್ತದಲ್ಲ, ಡಬಲ್ ಕೆಲಸ ಆಗ್ತದಲ್ಲ. ಅದಕ್ಕೋಸ್ಕರ ನಾನು ಇದು ತಂದಿದ್ದೇನೆ. ಬರೀ ಇದನ್ನು ಮಾತ್ರ ಕೊಡ್ತೇನೆ, ಹೇಗೆ ಕಟ್ಟುದು ಅಂತ ತಿಳಿಸಿಕೊಡ್ತೇನೆ ಅಷ್ಟೇ. ಅದಕ್ಕೋಸ್ಕರ ನೋಡಿ, ನೀವು ಸಹ ತನ್ನಿ, ಇದು ಒಳ್ಳೇದು. ಯಾಕಂತೇಳಿ ಚಿಕ್ಕ ಮಕ್ಕಳಿರುವವರಿಗೆ ನಾನು ಹೇಳುದು. ಈ ರೀತಿ ಕಟ್ಬೋದು ನೋಡಿ, ಅದರಲ್ಲಿ ಹಾಕಿದ್ದಾರೆ ಫೋಟೋ. ನಾನು ಕಟ್ಟುವಾಗ ನಿಮಗೆ ಸಹ ತೋರಿಸ್ತೇನೆ ಯಾವ ರೀತಿ ಅಂತ ಹೇಳಿ. ಮತ್ತೆ ಇದೊಂದು ಮಿಕ್ಸ್ಚರ್ ತಗೊಂಡದ್ದು, ಬಾಂಬೆ ಮಿಕ್ಸ್ಚರ್. ಇನ್ನೊಂದು ಖಾರದ್ದು ಹಸ್ಬೆಂಡ್ ಸೆಲೆಕ್ಟ್ ಮಾಡ್ಲಿಕ್ಕೆ ಹೇಳಿದ್ರು, ನಾನು ಹೇಳಿದೆ ಸ್ವಲ್ಪ ಖಾರ ಬೇಡ, ಇದೇ ಇರಲಿ ಅಂತೇಳಿ. ಖಾರ ತುಂಬ ಉರಿ ಬರ್ತದಲ್ಲ, ಉರಿ ಉರಿ ಆಗ್ತದಲ್ಲ ಬಾಯೆಲ್ಲ, ಮತ್ತೆ ಮಗು ಸಹ ತಿಂತಾನಲ್ಲ, ಅದಕ್ಕೋಸ್ಕರ ಇದು ತಗೊಂಡಿದ್ದೇನೆ ನಾನು ಬಾಂಬೆ ಮಿಕ್ಸ್ಚರ್. ಮತ್ತೆ ಮೂರು ಲೈಟ್ ತಗೊಂಡಿದ್ದೇವೆ. ಬಲ್ಬ್ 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 ಹೇಳ್ತಾರಲ್ಲ, ನಮ್ಮದು ಮನೆಯದು ಬಲ್ಬ್ ಹೋಗಿತ್ತು, ಅದಕ್ಕೋಸ್ಕರ ಮೂರು ಬಲ್ಬ್ ತಗೊಂಡಿದ್ದೇವೆ. ಇದು ಬಟರ್ ಬೆಣ್ಣೆ, ಯಾವುದಿದು ಕಂಪನಿ, ನಂದಿನಿ, ನಂದಿನಿ ಅವರದ್ದು ಬೆಣ್ಣೆ ಬಟರ್ ತಗೊಂಡಿದ್ದೇವೆ. ಒಂದು ಚಿಕ್ಕದು ನೋಡಿ, ಚಿಕ್ಕದು ಚಿಕ್ಕದಾದ್ರೂ ಇದಕ್ಕೆ ನೂರ ಮೂರು ರೂಪಾಯಿ, ನೂರ ಹನ್ನೊಂದು ನೋಡಿ, ನೂರ ಹನ್ನೊಂದು ರೂಪಾಯಿ ಇದಕ್ಕೆ. ಎಷ್ಟು ಬಿಟ್ಟೆ, ಅದು ಫ್ರಿಜ್ಜಲ್ಲಿ ಇಡಬೇಕು. ನೆಕ್ಸ್ಟ್ ಟ್ಯಾಂಕ್ ತಗೊಂಡಿದ್ದೇವೆ. ಟ್ಯಾಂಗ್ ಟ್ಯಾಂಗ್ ಅಂತ ಹೇಳಿದ್ರೆ ಇದು ಈಗ ಇದೇನಿಲ್ಲ, ಇದು ಜ್ಯೂಸ್ ಗೊತ್ತಾಯ್ತು, ಆರೆಂಜ್ ಆರೆಂಜ್ ಟ್ಯಾಂಗ್ ಅಂತ ಹೇಳ್ತಾರೆ, ರಿಫ್ರೆಶಿಂಗ್ ಅಂಡ್ ಟೇಸ್ಟ್ ಅಂತ ಹಾಕಿದ್ದಾರೆ. ಇದು ಏನಂತ ಹೇಳಿದ್ರೆ, ಯಾರಾದ್ರೂ ಅರ್ಜೆಂಟ್ ಆಗಿ ನೆಂಟರು ಏನಾದ್ರು ಮನೆಗೆ ಬಂದ್ರೆ ನೀರಿಗೆ ಇದನ್ನು ಒಂದು ಇಷ್ಟು ಒಂದು ಒಂದು ಲೋಟಕ್ಕೆ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ಕೊಡುದು ಅಷ್ಟೇ. ಒಂದು ಐಸ್ ಕ್ಯೂಬ್ ಸ್ವಲ್ಪ ಕೋಲ್ಡ್ ನೀರಿದ್ರೆ ಸ್ವಲ್ಪ ಭಾರಿ ಚಂದ ಆಗ್ತದೆ. ಮತ್ತೆ ಇದರಿಂದ ಐಸ್ ಕ್ಯಾಂಡಿ ಸಹ ಮಾಡ್ಬೋದು. ಇದನ್ನು ನೀರಿನಲ್ಲಿ ಎಲ್ಲ ಮಿಕ್ಸ್ ಮಾಡಿ ಸೀದಾ ಐಸ್ ಕ್ಯೂಬ್ ಎಲ್ಲ ಹಾಕಿಡುದು ಈ ತರ ಇರುತ್ತಲ್ಲ, ಅದು ಅದರಲ್ಲೆಲ್ಲ ಹಾಕಿದ್ರೆ ಆಯ್ತು. ಒಳ್ಳೆ ice ice candy type can start ಆಗ್ತದೆ. ಲೋಟದಲ್ಲಿ ಸಹ ಹಾಕಿಡ್ಬೋದು, ಒಳ್ಳೆಯದೆ, ಇಷ್ಟ ನನಗೆ. ಮತ್ತೆ ಸುಲಭ. ಟ್ಯಾಂಗ್ ಟ್ಯಾಂಗ್. ನೆಕ್ಸ್ಟ್ ಇದು ನಾನೇ ಸೆಲೆಕ್ಟ್ ಮಾಡಿದ್ದು ಸೋನು ಪಾಪಡಿ. ತುಂಬಾ ದಿನ ಆಯ್ತು ನಾವು ತಿಂದೇ ಇರ್ಲಿಲ್ಲ ಸೋನು ಪಾಪಡಿ. ನಂಗೆ ನೋಡಿ ಅನಿಸಿತು ತಗೊಳ್ಳೋ ತಗೊಳ್ಳೋ ಅಂತ ಹೇಳಿದ್ನಲ್ಲ ನಾನು ನಿಮ್ಗೆ dmart ಬಗ್ಗೆ ಹೇಳ್ತೇನೆ. ಓಕೆ, ಇದು ನೋಡಿ ಸೋನ್ ಪಾಪಡಿ ತಗೊಂಡ್ವಿ. ನೆಕ್ಸ್ಟ್ ಇದು ಸ್ನಿಕ್ಕರ್ಸ್. ಇದು ಎಲ್ಲಿ ತಗೊಂಡದ್ದು ಗೊತ್ತುಂಟಾ? ನಾವು ಎಕ್ಸಿಟ್ಗೆ ಬರುವಾಗ ಇದು ಬಿಲ್ ಪೇ ಮಾಡ್ಲಿಕ್ಕೆ ಇರ್ತೇವಲ್ಲ, ಅಲ್ಲಿ ಮಗು ತಗೊಂಡದ್ದು. ನಾನು ಹೇಳ್ತೇನೆ ಅದು ಏನಕ್ಕೆ ಅಂತೇಳಿ ಅವನು ತಗೊಂಡದ್ದು. ನೆಕ್ಸ್ಟ್ ಇದು ಎರಡು ಕೇಕ್, ಇದು ಹಸ್ಬೆಂಡ್ ತಗೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಇವರು ಬೆಳಿಗ್ಗೆ ಕಾಫಿಗೆ ಉಂಟಲ್ಲ ಈ ತರ ಕೇಕ್ ತಿಂತಾರೆ, ಅದಕ್ಕೋಸ್ಕರ ಇಷ್ಟೇ. ಮತ್ತೆ ಒಂದು ಚೇರ್ ತಗೊಂಡಿದ್ದೇವೆ. ಇದು ನಾವು ಇದುಂಟಲ್ಲ ಎಂತ ಹೇಳ್ತಾರೆ, ಲಿಫ್ಟ್ ಲಿಫ್ಟ್ ಒಳಗೆ ಬರುವಾಗ ಲೆಫ್ಟ್ ಸೈಡ್ ಅಲ್ಲಿ ಇತ್ತು. ಸಡನ್ ಹಸ್ಬೆಂಡ್ ಒಂದು ನೋಡಿ ತಗೊಂಡದ್ದು. ಈ ಚೇರ್ ನಾವು ಬೇರೆಯವ್ರ ಮನೆಯಲ್ಲಿ ನೋಡಿದ್ವಿ ನಿನ್ನೆ ಅಷ್ಟೇ. ಒಂದು ಮನೆ ನೆಂಟರ ಮನೆಗೆ ಹೋಗಿದ್ವಿ. ಸೊ ಅವ್ರ ಮನೆಯಲ್ಲಿ ಇಂಥದ್ದು ಚೇರ್ ಇತ್ತು. ನಾನು ಹೀಗೆ ಯೋಚಿಸಿದೆ ನಮ್ಗೊಂದು ತಗೊಳ್ಳುವಂತ. ಬಟ್ ನೋಡಿ ಅದೃಷ್ಟ ಎಲ್ಲಿ ತನಕ ಇರುತ್ತಂತೆ. ನಿನ್ನೆ ನೋಡಿದ್ ಇವತ್ತು ತಗೊಂಡು ಬಂದಿದ್ದೇವೆ ನಾವು. ಈ ಚೇರಿಗೋಸ್ಕರ ನಾವು ಹೋದದ್ದೇ ಅಲ್ಲ, ಬಟ್ ಚೇರ್ ತಗೊಂಡು ಬಂದಿದ್ದೇವೆ, ಗೊತ್ತಾಯ್ತಾ? ಹ್ಮ್ ಇಷ್ಟೇ ಫ್ರೆಂಡ್ಸ್. ಇದು ಬ್ಯಾಗಿಗೆ ನೋಡಿ, ಬ್ಯಾಗಿಗೆ ಎಷ್ಟು ಇಪ್ಪತ್ತೈದು ರೂಪಾಯಿ ಅನಿಸುತ್ತೆ, ಇಪ್ಪತ್ತೈದು. ನಾವು ಡಿಮಾರ್ಟಿಗೆ ಹೋಗುವಾಗ ಬ್ಯಾಗ್ ಕೊಂಡೋದ್ರೆ ಒಳ್ಳೇದು. ಡೈಲಿ ಇಲ್ಲಾಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಕೊಟ್ಟು ಬ್ಯಾಗ್ ತಗೊಳ್ಬೇಕಾಗುತ್ತೆ, ಗೊತ್ತಾಯ್ತು? ಎಷ್ಟೇ ಚಿಕ್ಕ ಬ್ಯಾಗ್ ನೋಡಿ, ಹೋಗುವಾಗ ತಗೊಂಡೋದ್ರೆ ನಮ್ಗೆ ಇದು ಲಾಭ ನೋಡಿ, ಇಪ್ಪತ್ತೈದು ರೂಪಾಯಿ. ಇಂಥ ಬ್ಯಾಗ್ ನಮ್ಮ ಮನೆಯಲ್ಲಿ ತುಂಬಾ ಇದೆ. ಯಾಕಂತ ಹೇಳಿದ್ರೆ ನಮ್ಗೆ ಯಾವಾಗ ಹೋಗುವಾಗ್ಲೂ ಮರೆತೇ ಹೋಗುದು ಬ್ಯಾಗ್ ಕೊಂಡೋಗ್ಲಿಕ್ಕೆ. ಬ್ಯಾಗ್ ಒಂದು ನಾವು ಇದು ಇಟ್ಕೊಳ್ತೇವಲ್ಲ ಮಗುವಿದ ಐಟಮ್ ಎಲ್ಲ, ಅದ್ರಲ್ಲಿ ಇಟ್ಟೇ ಬಿಡ್ಬೇಕು ಎಲ್ಲಿಗಾದ್ರೂ ಹೋಗುವಾಗ, ಗೊತ್ತಾಯ್ತಾ? ನಾನು ಡೈಲಿ ಮರೆತು ಹೋಗುದು. ನಾವು ಡೈಲಿ ಬ್ಯಾಗ್ ತರ್ತೇವೆ ಇದನ್ನು ಡಿಮಾರ್ಟಿಗೆ ಹೋದಾಗ. ಹಾಗೆ ನೋಡಿ, ನಾನು ಡಿಮಾರ್ಟ್ಗೆ ಹೋಗ್ಬೇಕು ಅಂತ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿದ್ರೆ, ಎರಡು ಟಾಪ್ ಮತ್ತೆ ಒಂದು ಕಾರ್, ಅದು ಚಿಕ್ಕದ ಹೇಳಿದ ತೌಸಂಡ್, ಅದು ತರಬೇಕು ಅಂತ ಯೋಚಿಸಿದ್ದು. ಬಟ್ ತಗೊಂಡ್ ಬಂದದ್ದೇನು ಬೇರೆ ಐಟಮ್. ನಾನೇನು ಯೋಚಿಸ್ಕೊಂಡು ಹೋಗಿದ್ದೆ ಅದು ತರಲೇ ಇಲ್ಲ. ಏನಕ್ಕೆ ಏನಕ್ಕೆ ಇದ್ರ ಬಗ್ಗೆ ನಾನು ನಿಮ್ ಜೊತೆ ಹೇಳ್ತೇನೆ ನೋಡಿ. ಓಕೆ
ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಡಿಮಾರ್ಟಿಂದ ಎರಡು ಕುರ್ತಿ ಮತ್ತು ಒಂದು ಕಾರ್ ತರುವ ಅಂತ ಹೊರಟಿದ್ದು, ಆದರೆ ತಂದಿರುವಂಥದ್ದು ಬೇರೆ ವಸ್ತುಗಳು. ಯಾಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೇನೆ, ಸಂಪೂರ್ಣವಾಗಿ ನೋಡಿ. ಮಾಲ್ಗಳಲ್ಲಿ ನಾವು ಎಲ್ಲಿಂದ ಎಂಟ್ರಿ ಮಾಡ್ತೇವೆ ಅದೇ ಜಾಗದಲ್ಲಿ ಎಕ್ಸಿಟ್ ಇರುವುದಿಲ್ಲ. ಯಾಕೆಂತ ಹೇಳಿದರೆ ಎಂಟ್ರಿ ಮಾ ನಾವು ಒಂದು ವಸ್ತುವನ್ನು ಖರೀದಿ ಮಾಡಲಿಕ್ಕೆ ಅಂತ ಎಂಟ್ರಿ ಒಳಗೆ ಪ್ರವೇಶಿಸಿದ ನಂತರ ಇಡೀ ಫ್ಲೋರನ್ನು ಸುತ್ತಾಕಿ ನಮಗೆ ಹೆಚ್ಚು ವಸ್ತುಗಳನ್ನು ಖರೀದಿ ಮಾಡ್ತೇವೆ ಇಡೀ ಫ್ಲೋರನ್ನು ಸುತ್ತ. ಅದಕ್ಕೋಸ್ಕರ ಎಂಟ್ರಿ ಒಂದು ಕಡೆ ಆದರೆ ಎಕ್ಸಿಟ್ ಒಂದು ಕಡೆ ಇರುತ್ತದೆ. ನಾವು ಎಂಟ್ರಿ ಆದ ತಕ್ಷಣ ನಮ್ಮ ಕೈಗೆ ಒಂದು ಬಾಸ್ಕೆಟನ್ನು ಕೊಡುತ್ತಾರೆ, ಇಲ್ಲದಿದ್ದರೆ ಸೊ ಈ ರೀತಿಯ ಟ್ರೋಲಿಯನ್ನು ನಮ್ಮ ಎದುರುಗಡೆನೆ ಇಟ್ಟಿರ್ತಾರೆ. ನಾವು ನಮ್ಮ ಕೈಗೆ ಬಾಸ್ಕೆಟನ್ನು ಕೊಡುವಾಗ ನಾವು ಒಂದು ವಸ್ತು ಖರೀದಿ ಮಾಡಲಿಕ್ಕೆ ಹೋಗಿ ತುಂಬ ವಸ್ತುಗಳನ್ನು ಖರೀದಿ ಮಾಡುವ ಮನಸ್ಸಾಗುತ್ತೆ. ಅದಕ್ಕೋಸ್ಕರ ಮತ್ತು ಕಡಿಮೆ ವಸ್ತು ಖರೀದಿ ಮಾಡಿದರೆ ಬೇರೆಯವರು ನೋಡ್ತಾರೆ ಅನ್ನೋ ಮುಜುಗರದಿಂದ ನಾವು ಹೆಚ್ಚು ವಸ್ತುಗಳನ್ನು ಖರೀದಿ ಮಾಡುತ್ತೇವೆ. ಮಾಲ್ಗಳಲ್ಲಿ ಯಾವುದೇ ರೀತಿಯ ಗೋಡೆಗಳಲ್ಲಿ ಯಾವುದೇ ರೀತಿಯ ಗಡಿಯಾರಗಳು ಇರುವುದಿಲ್ಲ. ಯಾಕಂತ ಹೇಳಿದರೆ ಸೊ ಪರ್ಚೇಸ್ ಮಾಡುವ ಕಸ್ಟಮರ್ಸ್ಗಳಿಗೆ ಯಾವುದೇ ಸಮಯ ಕಳೆಯುವುದು ತಿಳಿಯದಿರಲಿ ಎಂದು. ಮಾಲ್ಗಳಲ್ಲಿ ಕಿಟಕಿಗಳು ಇರುವುದು ನೀವೆಂದಾದರೂ ಕಂಡಿದ್ದೀರಾ? ಖಂಡಿತವಾಗಿ ಮಾಲ್ಗಳಲ್ಲಿ ಕಿಟಕಿಗಳು ಇರುವುದಿಲ್ಲ. ಏಕೆಂದರೆ ಮಳೆ, ಬಿಸಿಲು ಅಥವಾ ಸಂಜೆ ಆದದ್ದು ಬೆಳಿಗ್ಗೆ ಆದದ್ದು ಒಳಗಿರುವ ಕಸ್ಟಮರ್ಸ್ಗಳಿಗೆ ತಿಳಿಯದಿರಲಿ ಎಂದು. ಯಾಕೆಂತ ಹೇಳಿದರೆ ಸಮಯ ಆಯಿತು ಅಂತೇಳಿ ಬೇಗ ಬೇಗ ಹೋಗುತ್ತೇವಲ್ವ, ಎಲ್ಲ ಪರ್ಚೇಸ್ ಎಲ್ಲ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡಿ ಹೋಗಲಿ ಎಂದು ಈ ರೀತಿಯಾಗಿ ಮಾಡಿರುತ್ತಾರೆ. ಫ್ರೆಂಡ್ಸ್, ಎಕ್ಸಿಟ್ ಜಾಗಗಳಲ್ಲಿ ಮಕ್ಕಳಿಗೆ ಕೈಗೆ ಸಿಗುವಂಥ ಚಾಕ್ಲೇಟ್ ಅಥವಾ ಕ್ಲಿಪ್, ಹೇರ್ ಬ್ಯಾಂಡ್ ಈ ರೀತಿ ವಸ್ತುಗಳನ್ನು ಇಟ್ಟಿರ್ತಾರೆ. ನಾವು ಬಿಲ್ ಪೇ ಮಾಡುವಾಗ ಏನಾದರೂ ಮಕ್ಕಳೇನಾದರೂ ಅಲ್ಲಿ ತಗೊಳ್ಳಿ ಅಂತ ಹೇಳಿ, ಯಾಕಂತ ಹೇಳಿದರೆ ಹೆಚ್ಚು ವಸ್ತು ಸೇಲ್ ಆಗಲಿ ಅನ್ನೋ ಉದ್ದೇಶದಿಂದ. ಮಾಲ್ಗಳಲ್ಲಿ ಸಾಮಗ್ರಿಗಳದ್ದು ಎಮ್ ಆರ್ ಪಿ ರೇಟ್ ತುಂಬಾ ಚಿಕ್ಕದಾಗಿದ್ದು ಆಫರ್ ರೇಟ್ ತುಂಬಾ ದೊಡ್ಡ ಅಕ್ಷರಗಳಲ್ಲಿ ಬರೆದಿರುತ್ತಾರೆ. ಏಕೆಂದರೆ ನಾವು ನೂರು ರೂಪಾಯಿ ಐಟಮ್ ಇದು ಆಫರ್ ರೇಟ್ ಒಂಬತ್ತು ರೂಪಾಯಿ ಆದರೆ ಒಂಬತ್ತನ್ನು ದೊಡ್ಡ ಅಕ್ಷರಗಳಲ್ಲಿ ಬರೆದಿರುತ್ತಾರೆ. ನಾವು ಕೆಲವೊಂದು ಸಲ ಗೊತ್ತಿಲ್ಲದೆ ಒಂಬತ್ತು ರೂಪಾಯಿ ಅಂತೇಳಿ ಪರ್ಚೇಸ್ ಮಾಡಿರ್ತೇವೆ, ಆದರೆ ಬಿಲ್ ಪೇ ಮಾಡುವಾಗ ಅದಕ್ಕೆ ನೂರು ರೂಪಾಯಿ ಆಗಿರ್ತದೆ. ಅಲ್ಲಿರುವ ಪ್ರತಿಯೊಂದು ಸಾಮಗ್ರಿಗಳ ಮೇಲೆ ಸ್ಕ್ಯಾನರ್ ಕೋಡ್ ಇರುತ್ತದೆ. ಯಾಕಂದರೆ ಯಾವುದೇ ವಸ್ತುವನ್ನು ನಾವು ಕದ್ದುಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಸ್ಕ್ಯಾನರ್ ಕೋಡ್ ಇಲ್ಲದಿದ್ದರೆ ಶಬ್ದ ಬರುತ್ತೆ ಹೊರಗಡೆ ಹೋಗುವಾಗ ವಸ್ತುವಿನಿಂದ. ಬಿಲ್ ಪೇ ಮಾಡುವಾಗ ನಾವು ಕ್ಯಾಶ್ ಅಥವಾ ಕಾರ್ಡನ್ನು ಬಳಸಬಹುದು, ಎರಡು ಕೂಡ ಉಪಯೋಗಿಸಬಹುದು. ನಗರ ಪ್ರದೇಶಗಳಿರುವವರು ಸಾಮಾನ್ಯವಾಗಿ ಈ ಥರ ಮಾಲ್ಗಳನ್ನು ಸುತ್ತೇ ಇರ್ತೀರ, ಆದರೆ ಹಳ್ಳಿಯವರು ಖಂಡಿತವಾಗಿ ನೋಡಿರುವುದಿಲ್ಲ. ಯಾಕಂತ ಹೇಳಿದರೆ ನನ್ನ ಮನೆಯು ಒಂದು ಹಳ್ಳಿಯಲ್ಲಿ ಇರುವುದರಿಂದ, ಪುಟ್ಟ ಗ್ರಾಮದಲ್ಲಿ ಇರುವುದರಿಂದ ಅಲ್ಲಿ ಅವರು ನನ್ನ ಸಂಬಂಧಿಕರೇ dmart ಅಥವಾ ಮಾಲನ್ನು ಸುತ್ತಾಡಲಿಲ್ಲ. ಸೊ ಕ ಖಂಡಿತವಾಗಿ ಈ ವಿಡಿಯೋದಲ್ಲಿ ನೋಡಿ, mall ಅಂದರೆ ಇದೇ ರೀತಿ ಇರುತ್ತೆ ನೋಡಿ, ಇದೇ ರೀತಿ ಸೆಟ್ಟಿಂಗ್, ಇದೇ ರೀತಿ ಎಲ್ಲ ಇರುತ್ತದೆ. ಯಾವುದಾದ್ರೂ ವಸ್ತು ನಮಗೆ ತಗೊಳ್ಬೇಕೆಂದು ಎನಿಸಿದಾಗ ಅದರ ರೇಟ್ ಏನಾದರೂ ಗೊತ್ತಿಲ್ಲದಿದ್ದರೆ ಅಥವಾ ಅದರ ಪ್ರಯ ಉಪಯೋಗ ಏನಾದರೂ ಗೊತ್ತಿಲ್ಲದಿದ್ದರೆ ಅಲ್ಲಿ ತುಂಬ ಜನ ಸ್ಟಾಫ್ಗಳಿರ್ತಾರೆ, ಅವರಿಂದ ಕೇಳಿ ತಿಳ್ಕೊಳ್ಬೋದು. ಅವರು ಸಂಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ವಿವರಿಸ್ತಾರೆ. ಓಕೆ, ನೀವೇನಾದರೂ ಅಂಗಿಗಳನ್ನು ಅಥವಾ ಡ್ರೆಸ್ಸಸ್ಗಳನ್ನು ಪರ್ಚೇಸ್ ಮಾಡಿದರೆ ಅಲ್ಲಿ ಟ್ರಯಲ್ ರೂಮ್ ಅಂತ ಇರುತ್ತದೆ. ಸೊ ಇಲ್ಲಿ ನೀವು ಯಾವ ರೀತಿ ಆಗುತ್ತೆ ಅಂತ ಹಾಕಿ ನೋಡಿ, ಬೇಡ ಅಂತ ಹೇಳಿದರೆ ಬಿಟ್ಟು ಬರ್ಬೋದು, ಬೇಕಿದ್ದರೆ ತಗೊಳ್ಬೋದು. ಫ್ರೆಂಡ್ಸ್, ಮಾಲ್ಗಳಲ್ಲಿ ಖಂಡಿತವಾಗಿ ವಾಶ್ರೂಮ್ ಅಂತೂ ಇದ್ದೇ ಇರುತ್ತದೆ. ಸೊ ವಾಶ್ರೂಮ್ ನಿಮ್ಗೆ ಏನಾದರೂ ಹೋಗಬೇಕಂತ ಎನಿಸಿದರೆ ಖಂಡಿತವಾಗಿ ಬಳಸಿಕೊಳ್ಳಿ, ಬಳಸಿಕೊಳ್ಬೋದು.
ನೋಡಿದ್ರಲ್ವ ಫ್ರೆಂಡ್ಸ್, mall ಗಳು ಅಥವಾ ಡಿಮಾರ್ಟ್ಗಳು ಯಾವ ರೀತಿ ಇರುತ್ತದೆ ಎಂದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ನಿಮಗೆ ಹೇಗನಿಸಿತು ವಿಡಿಯೋ ಅಂತೇಳಿ. ಅದಕ್ಕಿಂತಲೂ ತುಂಬ ಇಷ್ಟ ಆದರೆ ಶೇರ್ ಮಾಡುವುದನ್ನು ಮರೆಯಬೇಡಿ. ಓಕೆ ಫ್ರೆಂಡ್ಸ್, ನಾನು ಹೋಗಿರುವಂಥದ್ದು ನಿನ್ನೆ ದಿನ ಇಲ್ಲೇ ಮಂಗಳೂರಿನಲ್ಲಿ ಅತ್ತಾವರದಲ್ಲಿರುವ ಡಿಮಾರ್ಟಿಗೆ ಹೋಗಿದ್ದಿದ್ದು. ಫ್ರೆಂಡ್ಸ್, ಜನರೆಲ್ಲ ಜಾಸ್ತಿಯಾಗಿ mall ಗಳನ್ನೇ ಬಳಸ್ತಾರೆ. ಯಾಕೆ ಅಂತ ಹೇಳಿದರೆ ವಸ್ತುಗಳೆಲ್ಲ ಒಂದೇ ಕಡೆ ಸಿಗುತ್ತವೆ ಅಂತ. ಅಂಗಡಿ ಅಂಗಡಿ ಸುತ್ತೋ ಬದಲು ಮನೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ಒಂದೇ ಕಡೆ ಸಿಗುತ್ತದೆ ಎನ್ನುವ ಒಂದೇ ಉದ್ದೇಶದಿಂದ ಸಾ ಜನರೆಲ್ಲ ಜಾಸ್ತಿಯಾಗಿ ಮಾಲ್ಗಳಿಂದಲೇ ಪರ್ಚೇಸ್ ಮಾಡ್ತಾರೆ. ನೀವೇನಾದರೂ ದೂರದ ಕಡೆಯಿಂದ ಬರು ದೂರದ ಊರಿನಿಂದ ಬರುತ್ತಿದ್ದೀರೆಂದು ಹೇಳಿದರೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿರುವ ಬ್ಯಾಗುಗಳನ್ನೆಲ್ಲ ಸೇಫ್ಟಿಯಾಗಿ ತೆಗೆದಿಡಲು ಒಂದು ಜಾಗ ಇರ್ತದೆ. ಸೊ ನೀವು ಮಾಲಿಗೆ ಎಂಟ್ರಿ ಆದಾಗಲೇ ಅಲ್ಲಿ ಇರ್ತದೆ. ಅಲ್ಲಿ ನೀವು ಬ್ಯಾಗುಗಳನ್ನು ಇಟ್ಟು ನಮ್ಮ ಟೋಕನನ್ನು ಪಡೆದುಕೊಳ್ಬೋದು ಅಥವಾ ಬ್ಯಾಗುಗಳಿಗೆ ಲಾಕನ್ನು ಹಾಕ್ತಾರೆ. ಯಾವುದೇ ರೀತಿಯ ಬ್ಯಾಗುಗಳನ್ನು ಒಳಗಡೆ ಕೊಂಡೋಗಲಿಕ್ಕೆ ಅವಕಾಶವಿರುವುದಿಲ್ಲ. ಜನಜಂಗುಳಿ ಜಾಸ್ತಿ ಇರುವುದರಿಂದ ಚಿಕ್ಕ ಮಕ್ಕಳನ್ನೆಲ್ಲ ಕರೆದುಕೊಂಡು ಹೋಗುವಾಗ ತುಂಬಾ ಜಾಗ್ರತೆ ಆಗಿರಬೇಕು. ಚಿಕ್ಕ ಮಕ್ಕಳೆಲ್ಲ ಮಿಸ್ ಆಗುವ ಚಾನ್ಸಸ್ ಇರುತ್ತದೆ, ಸಾಧ್ಯತೆಗಳಿರುತ್ತದೆ. ಯಾಕೆಂತೇಳಿದರೆ ತಿನ್ನುವ ಐಟಮ್ಸ್, ಚಾಕ್ಲೇಟ್ ಅದು ಇದೆಲ್ಲ ಕೆಳಗಡೆ ಇರುವುದರಿಂದ ಮಕ್ಕಳು ಅಲ್ಲಿ ಇಲ್ಲಿ ಓಡಾಡುತ್ತಾರೆ. ತುಂಬ ಜಾಗರೂಕತೆಯಿಂದ ಮಕ್ಕಳ ಜೊತೆಗೆ ಕರ್ಕೊಂಡು ಹೋಗಿ. ಟೂ ವೀಲರ್, ಫೋರ್ ವೀಲರ್ ಗಾಡಿ ಅನ್ನೋದು ತಂದಿದ್ರೆ ಪಾರ್ಕಿಂಗ್ ವ್ಯವಸ್ಥೆ ಅತ್ಯುತ್ತಮವಾಗಿರುತ್ತದೆ. ಮಾತು ಇಷ್ಟೇ. Thank you, bye bye, take care.